ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ತುಂಬ ಹೆವಿ ಬ್ರೈಡಲ್ ವರ್ಕ್. ಇಲ್ಲಿ ಈಗ ನೋಡ್ತಾ ಇದ್ದೀರಾ ನೀವು, ಇದನ್ನು ಯಾವ ರೀತಿ ನಾನು ಮಾಡಿದೆ, ಎಷ್ಟು ಈಸಿಯಾಗಿ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಜೊತೆಗೆ ಇದ್ರ ರೇಟ್ ಎಷ್ಟು ಅಂತಲೂ ಹೇಳ್ತೀನಿ, ನಾನು ಎಷ್ಟು ರೇಟ್ ತಗೋತೀನಿ ಅಂತಲೂ ಹೇಳ್ತೀನಿ. ಜೊತೆಗೆ ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಬ್ಯೂಟಿಫುಲ್ ಬ್ರೈಡಲ್ ವರ್ಕ್ ಅಂತ. ಜೊತೆಗೆ ಹೆಣ್ಮಕ್ಳು ಯಾವ ರೀತಿ ಸೋಮಾರಿತನ ಬಿಟ್ಟರೆ, ಸ್ವಲ್ಪ ಪ್ರಯತ್ನ ಪಟ್ಟರೆ ಯಾವ ರೀತಿ ನಾವು ಸಾವಿರಾರು ರೂಪಾಯಿನ ಮನೆಯಲ್ಲಿ ಕೂತು ದುಡಿಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪ್ರತಿಯೊಂದನ್ನು ಡೀಟೇಲಾಗಿ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈಗ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈಗಾಗಲೇ ನಾನು ನೆಕ್ಲೈನೆಲ್ಲ ಈ ಮಾರ್ಕಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಜೊತೆಗೆ ಗೋಲ್ಡ್ ಥ್ರೆಡ್ಡಲ್ಲಿ ನಾನು ನೆಕ್ಲೈನನ್ನು ಕೊಟ್ಕೊಂಡು ನಾವು ಪೈಪಿಂಗ್ ಥ್ರೆಡ್ ಹಾಕ್ತೀವಿ ನೋಡಿ, ಆ ಪೈಪಿಂಗ್ ಥ್ರೆಡ್ಡನ್ನು ಆ್ಯಡ್ ಮಾಡ್ಕೊಂಡು ಪೇಸ್ಟ್ ಆದರೂ ಮಾಡ್ಕೋಬೋದು, ಸ್ಟಿಚ್ ಆದರೂ ಮಾಡ್ಕೋಬೋದು. ಇವೆಲ್ಲ ತೋರಿಸಿದ್ದೀನಿ, ಅದಕ್ಕೆ ಆ ವಿಡಿಯೋನ ಮಾಡಿಲ್ಲ ನಾನು. ಈಗ ಇದಕ್ಕೆ ನಾನು ಲೋಡ್ ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ ನೋಡಿ. ಇದು ಎರಡು ಕಲರಲ್ಲಿದೆ, ಒಂದು ಗೋಲ್ಡು ಮತ್ತು ಒಂದು ಆರೆಂಜ್. ಎರಡು ಕಲರಲ್ಲಿ ನಾನು ಮಲ್ಟಿ ಕಲರ್ ಉಪಯೋಗಿಸ್ಕೊಂಡು ನಾನು ವರ್ಕನ್ನು ಮಾಡ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗೂ ಇದೆ ಇದು. ಮತ್ತು ಇದು ಎಷ್ಟು ಹೆವಿ ಬ್ರೈಡಲ್ ಅಂದರೆ ತುಂಬಾ ಈಗ ಟ್ರೆಂಡಲ್ಲಿ ನಡೀತಾ ಇರುವಂಥ ಬ್ರೈಡಲ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂತು. ಮತ್ತು ಇದನ್ನು ಮಾಡಬೇಕಾದ್ರೆ ನೀವು ಸ್ವಲ್ಪ ಪ್ರಯತ್ನ ಪಡಬೇಕು. ಈಗಾಗಲೇ ನಾನು ಬೇಸಿಕ್ಕಿಂದ ಎಲ್ಲನೂ ತೋರಿಸ್ಕೊಡ್ತಾ ಬಂದಿದ್ದೀನಿ. ನೀವು ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋನೂ ಅಬ್ಸರ್ವ್ ಮಾಡಿ. ಈಗ ನಾನು ಗೋಲ್ಡ್ ಥ್ರೆಡಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ, ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಆ ಮಾರ್ಕಲ್ಲಿ ನಾನು ಒಂದೊಂದು ಇಂಚಿಗೆ ಒಂದೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಇಂಚಿಗೂ ಒಂದು ಗೋಲ್ಡ್ ಥ್ರೆಡ್ ಮತ್ತು ಒಂದು ಆರೆಂಜ್, ಒಂದು ಗೋಲ್ಡ್ ಒಂದು ಆರೆಂಜಲ್ಲಿ ನಾನು ಎಂಬೋಸ್ಡ್ ಲೋಡ್ ಸ್ಟಿಚ್ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಫುಲ್ಲು ನೋಡಿದ್ರೆ ಸುಮಾರು ನೀವು ಡಿಸೈನ್ಸನ್ನು ನಾನು ಬೇಸಿಕ್ ಏನು ಹೇಳ್ಕೊಟ್ಟಿದ್ದೀನಲ್ಲ ಅದೆಲ್ಲ ಇದರಲ್ಲಿ ಅಪ್ಲೈ ಆಗಿದೆ. ಇದನ್ನೆಲ್ಲ ಮಿಸ್ ಮಾಡ್ದಂತೆ ನೀವು ನೋಡಿದ್ರೆ ಖಂಡಿತ ನೀವು ಮಿಸ್ ಮಾಡಿಕೊಂಡ್ರೆ ನಿಮಗೆ ಲಾಸ್. ಯಾಕೆ ಅಂದರೆ ನಾವು ಸ್ಟಾರ್ಟಿಂಗಲ್ಲಿ ಕೊನೆಯವರೆಗೂ ನೋಡಿ ಅಂತ ಹೇಳಿರ್ತೀವಿ, ಕೊನೆಯವರೆಗೂ ಇದರಲ್ಲಿ ಬೇಕಾಗುವಂಥ ಟಿಪ್ಸು ಮತ್ತು ಡೀಟೇಲ್ಸ್ ಎಲ್ಲ ಸಿಗುತ್ತೆ ನಿಮಗೆ. ನೀವು ಸ್ವಲ್ಪ ನೋಡಿ ಇದು ಮಾಡಿಬಿಟ್ರೆ ನಿಮಗೆ ಲಾಸ್ ಆಗುತ್ತೆ. ನೋಡಿ, ಈಗ ಆಲ್ಮೋಸ್ಟ್ 1 ಇಂಚು ಮುಗೀತು. ಈಗ ಇಲ್ಲಿಗೆ ಲಾಕ್ ಮಾಡ್ಕೋತೀನಿ. ಮತ್ತು ಇನ್ನೊಂದು ಟಿಪ್ಸ್ ಏನಂದರೆ, ನಾವು ಒಂದೊಂದು ಸತಿ ದಾರಾನ ಕಿತ್ತು ಗಂಟಾಕಿ ಕಿತ್ತು ಬೇರೆ ದಾರದಲ್ಲಿ ನಾವು ಮಾಡೋದ್ರಿಂದ ಟೈಮು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಇದನ್ನಾದಮೇಲೆ ನಾನು ಕೊನೆ 1 ಇಂಚು ಜಾಗನ ಬಿಟ್ಟು ನೆಕ್ಸ್ಟು ನಾನು ಗೋಲ್ಡಲ್ಲೇ ಫುಲ್ಲು ಏನು ವರ್ಕ್ ಇದೆ ಎಲ್ಲನೂ ಮುಗಿಸ್ಕೋತೀನಿ. ನಂತರ ನಾನು ಸೆಕೆಂಡು ನಾನು ಏನಿದೆ ಆರೆಂಜ್ ಥ್ರೆಡ್ಡಲ್ಲಿ ವರ್ಕ್ ಮಾಡ್ಕೋತಾ ಬರ್ತೀನಿ. ಇದು ಈ ರೀತಿ ಮಾಡೋದ್ರಿಂದ ನಮಗೆ ಟೈಮು ಸೇವ್ ಆಗುತ್ತೆ. ನಾವು ಒಂದೊಂದಕ್ಕೂ ಗಂಟು ಹಾಕಿ ನೋಡಿ ಈಗ ಮಾಡ್ತಾಯಿದ್ದೀನಿ, ಅಬ್ಸರ್ವ್ ಮಾಡ್ತಾ ಇರ್ಬೋದು. 1 ಇಂಚು ಜಾಗನ ಬಿಟ್ಟಿದ್ದೀನಿ ನಾನು, ಅದಕ್ಕೋಸ್ಕರನೇ ಮಾರ್ಕ್ ಮಾಡ್ಕೊಂಡೇ ಇರುವಂಥದ್ದು. 1 ಇಂಚು ಜಾಗನ ಬಿಟ್ಟು ಅದನ್ನು ಇನ್ನೊಂದು ಇಂಚು ಏನಿದೆ ಅದಕ್ಕೂ ಗೋಲ್ಡ್ ಥ್ರೆಡ್ಡಲ್ಲಿ ನಾನು ಎಂಬೋಸ್ಡ್ ಲೋಡ್ ಸ್ಟಿಚ್ಚನ್ನು ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ಫುಲ್ಲು ಎಲ್ಲ ಏನಿದೆ ಅದೆಲ್ಲ ಮುಗಿಸಿದ ನಂತರ ಬಿಟ್ಟಂಥ ಜಾಗವನ್ನು ಏನು ಮಧ್ಯ ಮಧ್ಯ ಬಿಟ್ಟಿರ್ತೀನಿ ಒಂದೊಂದು ಇಂಚು, ಅದಕ್ಕೆಲ್ಲ ಆರೆಂಜ್ ಥ್ರೆಡ್ಡಲ್ಲಿ ನಾನು ಎಂಬೋಸ್ಡ್ ಲೋಡ್ ಸ್ಟಿಚ್ಚನ್ನು ಮಾಡ್ಕೊತಾ ಬರ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನು ನಾನು ಬೇಸಿಕಲಿ ಹೇಳ್ಕೊಟ್ಟಿದ್ದೀನಿ, ನಿಮಗೇನು ತೊಂದರೆ ಆಗೋದಿಲ್ಲ. ಯಾಕೆ ಅಂತಂದರೆ ಈಗಾಗಲೇ ನೀವು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಗೊತ್ತಿರುತ್ತೆ ಇದನ್ನು ಯಾವ ರೀತಿ ಮಾಡಬೇಕು ಅಂತ, ಅದಕ್ಕೋಸ್ಕರ. ಮತ್ತು ಇನ್ನೊಂದು ಏನು ಹೇಳಿದೆ ನಾನು, ಹೆಣ್ಮಕ್ಳು ಈ ರೀತಿಯೆಲ್ಲ ನಾವು ಹೊಸ ಹೊಸ ಥರವಾಗಿ ಏನೇನೆಲ್ಲ ಕಲಿಬೇಕು ನೋಡಿ. ಈಗ ಲೋಡು ಸ್ಟಿಚ್ಚು ಗೋಲ್ಡ್ ಥ್ರೆಡ್ಡಲ್ಲಿ ಮುಗಿದಿದೆ. ಈಗ ನಾನು ಇದಕ್ಕೆ ಎಷ್ಟು ಎಳೆ ದಾರ ತಗೋಬೇಕು ಅಂದರೆ 2 ಎಳೆ ದಾರ ತಗೊಂಡ್ರೆ ಸಾಕಾಗತ್ತೆ. ಈಗ ಆರೆಂಜ್ ಕಲರಲ್ಲಿ ನಾನು ಥ್ರೆಡ್ ವರ್ಕನ್ನು ಮಾಡ್ತಾಯಿದ್ದೀನಿ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಸ್ವಲ್ಪ ಫಾಸ್ಟ್ ಆಯಿತು, ಯಾಕೆ ಅಂದರೆ ಜಾಸ್ತಿ ಲೆಂತಿ ಆಗೋಗುತ್ತೆ, ನಾನು ಫುಲ್ ಡಿಸೈನ್ ಎಲ್ಲ ತೋರಿಸ್ಬೇಕು ನೋಡಿ, ಅದಕ್ಕೋಸ್ಕರ ಜಾಸ್ತಿ ಲೆಂತ್ ಆಗುತ್ತೆ ಅಂತೇಳಿ ಸ್ವಲ್ಪ ಫಾಸ್ಟ್ ಇದು ಮಾಡಿದ್ದೀನಿ ನೋಡಿ. ಇದು ಮಾಡ್ತಾ ಮಾಡ್ತಾ ಈಗ ನನ್ನ ಮಾತನ್ನು ಕೇಳಿ, ಯಾಕೆ ಅಂತಂದರೆ ಒಂದು ಹೆಣ್ಮಗಳು ನಾವು ಮನೆಯೇ ನೋಡ್ಕೊಂಡು ನಾವು ಮಕ್ಕಳು ನೋಡ್ಕೊಂಡು ನಾವು ಫ್ರೀಯಾಗಿರ್ತೀವಿ ಅಂದರೆ ಸಾಧ್ಯ ಇಲ್ಲ ಇವತ್ತಿನ ಕಾಲದಲ್ಲಿ. ಯಾಕೆಂದರೆ ಫಾಸ್ಟ್ ಯುಗ ಅಂತಲೇ ಹೇಳ್ಬೋದು. ಇವತ್ತಿನ ಕಾಲದಲ್ಲಿ ನಾವು ಒಬ್ಬರು ದುಡಿದು ನಾವೆಲ್ಲನೂ ನಾವು ಮಾಡ್ತೀವಿ ಅನ್ನೋದು ಸುಳ್ಳು, ಮತ್ತು ಅದು ತುಂಬಾ ತಪ್ಪು. ಯಾಕೆ ಅಂತಂದರೆ ಜವಾಬ್ದಾರಿ ಎಲ್ಲನೂ ಒಬ್ಬರ ಮೇಲೆ ಒಬ್ಬರ ತಲೆಗೆ ಹಾಕ್ಬಿಟ್ಟು ನಾವು ಫ್ರೀಯಾಗಿರಬೇಕು ಅನ್ನೋದೆಲ್ಲ ತಪ್ಪಾಗತ್ತೆ. ಯಾಕೆ ಅಂತಂದರೆ ಈಗ ನಾವು ಈ ರೀತಿ ಸಣ್ಣ ಪುಟ್ಟ ಒಂದು ಸ್ವಲ್ಪ ಸಹಾಯನ ನಾವು ಮಾಡ್ತಾ ಬಂದರೆ ನಾವು ಜೀವನದಲ್ಲಿ ಒಂದು ಮಟ್ಟಕ್ಕೆ ಹೋಗೋಕ್ಕೆ ಸಾಧ್ಯ. ಜೊತೆಗೆ ನಾವು ಒಂದು ಕೈಗೆ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಅಂತಾರೆ ನೋಡಿ, ಹಾಗೆ ಒಬ್ಬರೇ ದುಡಿಯೋದಕ್ಕಿಂತ ಜೊತೆಗೊಬ್ಬರು ಕೈ ಜೋಡಿಸಿದ್ರೆ ನಿಮಗೆ, ನೀವು ಅಷ್ಟು ದುಡಿಯೋಕ್ಕಾಗಿಲ್ಲ ಅಂತಂದರೂ ಸ್ವಲ್ಪ ಮಟ್ಟಿಗಾದ್ರೂ ನೀವು ಕೈ ಜೋಡಿಸಿದ್ರೆ ಎಷ್ಟೋ ಸುಲಭವಾಗಿ ಸಂಸಾರ ನಡ್ಕೊಂಡು ಹೋಗುತ್ತೆ. ಆ ರೀತಿ ನೀವೆಲ್ಲ ಅಂತನೂ ಹೊಸ ಥರವಾಗಿ ನೀವು ಹೊರ್ಗಡೆನೇ ಹೋಗಿ ದುಡಿಬೇಕು ಅಂತ ಏನಿಲ್ಲ, ಮನೆಯಲ್ಲಿ ಮಕ್ಕಳನ್ನ ನೋಡ್ಕೊಂಡು ಮತ್ತು ಮನೆ ಏನು ಜವಾಬ್ದಾರಿ ಇರುತ್ತಲ್ಲ ಎಲ್ಲನೂ ನಿಭಾಯಿಸಿ ಫ್ರೀ ಇರುವಂಥ ಟೈಮಲ್ಲಿ ಇವೆಲ್ಲನೂ ಅಭ್ಯಾಸ ಮಾಡ್ಕೊಂಡ್ರೆ ಆಗತ್ತೆ. ಇದನ್ನು ಅಷ್ಟೇ ಹೊರ್ಗಡೆ ಹೋಗಿ ಕಲಿಬೇಕು ಅನ್ನುವಂಥ ಅವಶ್ಯಕತೆ ನಿಮ್ಗೆ ಇಲ್ಲವೇ ಇಲ್ಲ. ಈಗ ನಾವಾಗಿದ್ದರೆ ನಾವು ಕಲಿಯುವಾಗ ಎಲ್ಲ ಹೊರ್ಗಡೆ ಹೋಗಿಯೇ ಕಲ್ತಿರುವಂಥದ್ದು. ಈಗ 10-15 ವರ್ಷದ 16 ವರ್ಷದ ಹಿಂದೆ ಕಲಿಬೇಕಾದಾಗ ನಾವೆಲ್ಲಿ ಕಲಿಸ್ತಾ ಇದ್ದಾರೆ ಅಲ್ಲಿ ಹುಡುಕೊಂಡು ಹೋಗಿ ನಾವು ಅಲ್ಲಿ ಅದನ್ನು ಕಲಿಬೇಕಿತ್ತು. ಆದರೆ ಈಗ ಆಗಲ್ಲ, ನಿಮಗೆ ಕೈಯಲ್ಲೇ ನೀವು ಏನು ಬೇಕಾದರೂ ಕಲಿಬೋದು. ನಾವು ಉಪಯೋಗವಾಗಿ ಏನು ಬೇಕಾದರೂ ನಾವು ಅನುಕೂಲ ಮಾಡ್ಕೊತೀವಿ, ನಾವು ಕಲಿತೀವಿ ಅನ್ನುವಂಥ ಇಂಟ್ರೆಸ್ಟ್ ಇದ್ದು ಸ್ವಲ್ಪ ತಾಳ್ಮೆ ಇದ್ದು, ಇದಕ್ಕೆ ಮೇನು ತಾಳ್ಮೆ ಬೇಕು. ಯಾಕೆ ಅಂತಂದರೆ ಇದೆಲ್ಲ ನಾವು ಇಟ್ಕೊಂಡ ತಕ್ಷಣ ಬರೋದಿಲ್ಲ, ಇದಕ್ಕೆಲ್ಲ ಒಂದು ಗ್ರಿಪ್ ಬೇಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ಒಂದು ಲೈನಲ್ಲಿ ನಾನು ಬೀಡ್ಸ್ ವರ್ಕನ್ನು ಮಾಡ್ತಾಯಿದ್ದೀನಿ. ನಾವು ಇದನ್ನು ಕಲಿಬೇಕಾದ್ರೆ ಖಂಡಿತವಾಗ್ಲೂ ತಾಳ್ಮೆ ಇದ್ದರೆ ಮಾತ್ರ ಈ ಆರಿ ವರ್ಕನ್ನು ಕಲಿಯೋದಕ್ಕೆ ಸಾಧ್ಯ. ಯಾಕೆ ಅಂತಂದರೆ ಇದು ಒಂದು ಕಲಿಬೇಕಾದ್ರೆ ಇದಕ್ಕೊಂದು ಗ್ರಿಪ್ ಬೇಕಾಗತ್ತೆ. ನಾವು ಒಂದು ನೀಡಲನ್ನು ಹಿಡಿದು ಅದನ್ನು ಸ್ಟಿಚ್ ಮಾಡಬೇಕಾದ್ರೆ ಗ್ರಿಪ್ ಬೇಕಾಗತ್ತೆ. ಟೈಲರಿಂಗ್ ಇದ್ರ ಜೊತೆಗೆ ಟೈಲರಿಂಗ್ ಬಂದ್ರಂತೂ ತುಂಬಾ ಇನ್ನೂ ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ಒಂದೇ ಕಡೆ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಬಂತು ಅಂತ. ಒಂದೇ ಕಡೆಯೇ ನಮಗೆ ಸ್ಟಿಚಿಂಗು ಮತ್ತು ವರ್ಕು ಎಲ್ಲ ಸಿಗುತ್ತೆ ಅಂತಂದಾಗ ಕೆಲಸನೂ ತುಂಬಾ ಸಿಗ್ತವೆ ನಿಮಗೆ. ಆ ರೀತಿ ಸಿಕ್ಕಿದಾಗ ನೀವು ಹೊರಗಡೆ ಹೋಗಿ ದುಡಿತಾರೆ ನೋಡಿ, ಅದಕ್ಕಿಂತ ಹೆಚ್ಚಾಗಿ ನಾವು ಮನೆಯಲ್ಲೇ ಕೂತು ದುಡಿಬೋದು. ಅದಕ್ಕೋಸ್ಕರ ನೀವು ಮನೆಯಲ್ಲಿ ಫ್ರೀ ಟೈಮಲ್ಲಿ ಮಾಡುವಂಥ ಕೆಲಸ ಅಂತಲೇ ಹೇಳ್ಬೋದು. ಈಗ ನೋಡಿ, ಚೈನ್ ಸ್ಟಿಚ್ಚನ್ನು ಇದಕ್ಕೆ ಸ್ಟೋನ್ ಚೈನ್ಗೆ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇದನ್ನು ಪೇಸ್ಟ್ ಮಾಡಿಯೂ ನೀವು ಮಾಡ್ಕೋಬೋದು, ಇಲ್ಲಾಂದರೆ ನಾನೀಗ ಪೇಸ್ಟ್ ಮಾಡಿಲ್ಲ, ನಾನು ಅದು ಒಂದೊಂದು ಸ್ಟೋನ್ಗೂ ಒಂದೊಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಅದನ್ನು ಒಂದು ಅಬ್ಸರ್ವ್ ಮಾಡ್ಕೊಳ್ಳಿ ನೀವು. ಸ್ಟೋನ್ ಪೇಸ್ಟ್ ಮಾಡೋದ್ರಿಂದ ಏನಾಗುತ್ತೆ, ಅದು ಬಿಗಿನರ್ಸ್ಗೆ ಖಂಡಿತ ಬೇಕು. ಯಾಕೆ ಅಂತಂದರೆ ಅವರು ಪೇಸ್ಟ್ ಮಾಡ್ದಂತೆ ಮಾಡಿದ್ರೆ ಅದೆಲ್ಲ ಸೊಟ್ಟ ಸೊಟ್ಟ ರೀತಿ ಹೋಗುವ ರೀತಿ ಆಗೋಗುತ್ತೆ. ಅದಕ್ಕೋಸ್ಕರ ನೀವು ಫಸ್ಟೇ ಪೇಸ್ಟ್ ಮಾಡಿ ಅದನ್ನು ಅಂಟಿಸ್ಬಿಟ್ಟು, ಗಮ್ ಬರುತ್ತೆ ಫ್ಯಾಬ್ರಿಕ್ ಗ್ಲೋ ಅಂತ, ಆ ಗಮ್ಮನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಅದನ್ನು ಅಂಟಿಸ್ಬಿಟ್ರೆ ಅದು ಡ್ರೈ ಆಗುವವರೆಗೂ ಕಾದು ನಂತರ ನೀವು ಅದನ್ನು ಸ್ಟಿಚ್ ಮಾಡ್ಬೋದು. ಈಗ ನಾನು ಆ ರೀತಿ ಮಾಡಿಲ್ಲ, ನಾನು ಫುಲ್ಲು ಸ್ಟಿಚ್ಚನ್ನೇ ಮಾಡಿದ್ದೀನಿ. ಒಂದೊಂದು ಸ್ಟೋನ್ಗೂ ಸ್ಟಿಚ್ಚನ್ನು ಮಾಡಿದ್ದೀನಿ. ನೋಡಿ, ಕೆಳಗಡೆಯಿಂದ ಯಾವ ರೀತಿ ದಾರನ ತಗೋತಾ ಇದ್ದೀನಿ ಅಂತಲೂ ತೋರಿಸ್ತಾ ಇದ್ದೀನಿ. ನಾವು ವರ್ಕ್ ಮಾಡುವಾಗ ಕೆಳಗಡೆ ಯಾವ ರೀತಿ ದಾರ ತಗೋತಾ ಇದ್ದೀನಿ. ಈಗ ಇದು ಫಿನಿಶ್ ಆಗಬೇಕಂದ್ರೆ ಪಕ್ಕದಲ್ಲಿ ಒಂದು ಲೈನು ನಾವು ಬೀಡ್ಸ್ ಏನು ಗೋಲ್ಡ್ ಬೀಡ್ಸ್ ಇದೆ, ಶುಗರ್ ಬೀಡ್ಸು, ಅದನ್ನು ಇನ್ನೊಂದು ಲೈನನ್ನು ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ಅದರ ಲುಕ್ಕು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬೇಸಿಕ್ ಇಷ್ಟು ಡಿಸೈನ್ಸು ಒಂದು ನೀವು ವರ್ಕ್ ಮಾಡಬೇಕು ಅಂತಂದಾಗ ಇಷ್ಟನ್ನು ನೀವು ಬೇಸಿಕ್ಕಾಗಿ ಮಾಡಲೇಬೇಕಾಗತ್ತೆ. ನಾವೀಗ ಬೀಡ್ಸನ್ನು ಆ್ಯಡ್ ಮಾಡ್ತಾ ಇದ್ದೀವಲ್ಲ, ಅದೇ ಜಾಗಕ್ಕೆ ಬೀಡ್ಸ್ ಚೈನ್ ಬರುತ್ತೆ, ಗೋಲ್ಡ್ ಬೀಡ್ಸ್ ಚೈನ್ ಬರುತ್ತೆ. ಅದು ತುಂಬಾ ಕಡಿಮೆನೂ. ಈಗ ನೀವು ಮಿಷಿನ್ ವರ್ಕ್ ಮಾಡಿದ್ರೆ ಅಲ್ಲಿ ಯಾರು ಈ ರೀತಿ ಬೀಡ್ಸನ್ನು ಹಾಕಿ ಶುಗರ್ ಬೀಡ್ಸನ್ನು ಮಾಡಲ್ಲ, ಅಲ್ಲಿ ಮಾಡುವಂಥದ್ದು ಗೋಲ್ಡ್ ಬೀಡ್ಸನ್ನೇ ಹಾಕ್ಬಿಟ್ಟು ಸ್ಟಿಚ್ ಮಾಡ್ತಾರೆ. ಆದರೆ ಅದು ಇಷ್ಟು ಲುಕ್ಕನ್ನು ಕೊಡಲ್ಲ, ಇದು ತುಂಬಾ ಹೆವಿ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಅದಕ್ಕೋಸ್ಕರ ನಾವು ಒಂದೊಂದನ್ನು ಇದು ಮಾಡುವಾಗ ತುಂಬಾ ಹಿಂಸೆ ಆಗುತ್ತೆ ಇದಕ್ಕೆ. ಅದಕ್ಕೋಸ್ಕರನೇ ಕಾಸ್ಟನ್ನು ಜಾಸ್ತಿ ತಗೊಳ್ಳುವಂಥದ್ದು. ಈಗ ನೋಡಿ, ಬೇಸಿಕ್ ಫುಲ್ ಮುಗ್ದಿದೆ. ಈಗ ನಾವು ಇದಕ್ಕೆ ಡಿಸೈನನ್ನು ಟ್ರೇಸ್ ಮಾಡ್ಕೊಂಡು ಯಾವ ರೀತಿ ಡಿಸೈನ್ಗೆ ವರ್ಕನ್ನು ಮಾಡ್ತೀನಿ ಅಂತ ನೀವು ನೋಡಿ. ಅದಕ್ಕೆ ನಾನು ಹೇಳಿದ್ದು ಕೊನೆವರೆಗೂ ವೀಡಿಯೋನ ನೋಡಿ. ಈಗ ನೋಡಿ, ಎಂಡು ನಾಟನ್ನು ಕೊಡ್ತಾಯಿದ್ದೀನಿ. ಮೇಯ್ನಾಗಿ ನಾವು ಎಂಡು ನಾಟ್ ಏನು ಕೊಡ್ತೀವಲ್ಲ ಅದು ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಅಂದರೆ ನಾವು ಏನೋ ಏರುಪೇರು ಮಾಡಿಬಿಟ್ಟು ನಾವು ಸ್ಟಿಚ್ ಮಾಡ್ಕೊಂಡು ಹೋದ್ವಿ ಅಂದರೆ ಅದು ಒಂದು ಸ್ವಲ್ಪ ಎಳ್ಕೊಂಡು ಹೋದರೆ ಅದು ಕಿತ್ತೋಗ್ಬಿಡುತ್ತೆ. ಈಗ ನೋಡಿ, ಪಕ್ಕದಲ್ಲಿ ಒಂದು ಲೈನು ಆರೆಂಜ್ ಸೀರೆ ಇರುವಂಥದ್ದು, ಆರೆಂಜಲ್ಲಿ ನಾನು ಒಂದು ಚೈನ್ ಸ್ಟಿಚ್ಚನ್ನು ನೆಕ್ ಲೈನನ್ನು ನಾನು ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ಬೋದಲ್ಲಿ ಲೋಡ್ ಸ್ಟಿಚ್ ಮಾಡಿರೋ ಪಕ್ಕದಲ್ಲೂ ನಾನು ಅದನ್ನು ಮಾಡಿದ್ದೀನಿ. ಈಗ ಮತ್ತು ಈಗ ನೋಡಿ, ಇದನ್ನು ನಾನು ಒಂದು ಪೇಪರ್ಗೆ ಟ್ರೇಸ್ ಬರ್ಕೊಂಡೆ. ಫಸ್ಟು ಕೈಯಲ್ಲೇ ಬರೆದಿರುವಂಥದ್ದು. ಆದಷ್ಟು ನೀವು ಕೈಯಲ್ಲೇ ಡ್ರಾನ ಮಾಡೋದನ್ನು ಕಲೀರಿ. ನಿಮಗೆ ಟ್ರೇಸಿಂಗು ಅದರಿಂದ ಒಂದು ಪೇಪರ್ಗೆ ಅವೆಲ್ಲ ಹಿಂಸೆ ಆಗುತ್ತೆ. ನೀವು ಡ್ರಾಯಿಂಗನ್ನು ನೀಟಾಗಿ ಕೈಯಿಂದೇ ಮಾಡ್ತೀವಿ ಅಂದರೆ ಆರಾಮಾಗಿ ಈ ರೀತಿ ಮಾಡ್ಕೋಬೋದು. ನಾನು ಬ್ಲೌಸ್ ಪೀಸ್ ಮೇಲೆ ಒಂದು ಕಾರ್ಬನ್ ಶೀಟ್ ಹಾಕಿ ಅದ್ರ ಮೇಲೆ ನಾನು ಈ ಏನು ನಾನು ಡಿಸೈನನ್ನು ಬರ್ಕೊಂಡಿದ್ದೀನಿ ನೋಡಿ ಕೈಯಿಂದ, ಆ ಡಿಸೈನನ್ನು ನಾನು ಇದಕ್ಕೆ ಡ್ರಾ ಮಾಡ್ಕೋತಾ ಇದ್ದೀನಿ. ನೋಡಿ, ತುಂಬಾ ಈಸಿ. ನಾವೇನು ಬರ್ಕೊಂಡಿದ್ದೀವಲ್ಲ ಅದ್ರ ಮೇಲೆ ನಾವು ಒಂದು ಸತಿ ಬರೆದ್ರೆ ಸಾಕಾಗತ್ತೆ. ಏನು ಜಾಸ್ತಿ ರಫಾಗಿ ಏನು ಬರಿಬೇಡಿ, ಸುಮ್ಮನೆ ನಾವು ಏನು ಬರಿತೇವಲ್ಲ ಆ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಬರೆದ್ರೆ ಸಾಕಾಗತ್ತೆ. ಇದ್ರ ಅಚ್ಚೆ ನಮಗೆ ಬ್ಲೌಸ್ ಪೀಸ್ ಮೇಲೆ ಬಂದಿರುತ್ತೆ. ಈಗಾಗಲೇ ನಾನು ಸುಮಾರು ಟ್ರೇಸ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಗೊತ್ತಿಲ್ಲ ಅಂತಂದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಡಿಸೈನ್ಸ್, ಇನ್ನೂ ಟಫ್ ಡಿಸೈನ್ಸ್ ಎಲ್ಲ ನಾನು ಮುಂದೆ ಮಾಡೋದಿದೆ. ಖಂಡಿತ ನಿಮ್ಮ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಮುಂದಿನ ವೀಡಿಯೋಸ್ಗಳಲ್ಲಿ ಆ ಡಿಸೈನ್ಸ್ ಎಲ್ಲನೂ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇದು ಹೆವಿ ಬ್ರೈಡಲ್ಲೇ, ಜೊತೆಗೆ ಇದರ ಸ್ಲೀವ್ಸ್ ಏನು ಮಾಡಿದ್ದೀನಲ್ಲ ಅದು ತುಂಬಾ ಹೆವಿ ಬ್ರೈಡಲ್ ಇದೆ. ಅದನ್ನು ನೀವು ಖಂಡಿತವಾಗ್ಲೂ ಕೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ನಾನು ಅದನ್ನು ನೀಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈಗ ಇದಕ್ಕೆ ನಾವು ಅಪ್ಸರಾ ಗ್ಲಾಸ್ ಪೆನ್ಸಿಲ್ ಅಂತಿದೆ, ಅದನ್ನು ತಗೊಂಡು ನೋಡಿ, ಇದು ಮೆಟೀರಿಯಲ್ ಶಾಪಲ್ಲಿ ಸಿಗತ್ತೆ. ಈಗ ಸ್ವಲ್ಪ ಅದು ಏನಾಗುತ್ತೆ, ನಾವು ವರ್ಕ್ ಮಾಡುವಾಗ ಕೈಯೆಲ್ಲ ಇಡ್ತೀವಿ ನೋಡಿ, ಅಳಿಸೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಅದ್ರ ಮೇಲೆ ನೀಟಾಗಿ ಕಾಣೋ ರೀತಿ ಈ ಪೆನ್ಸಿಲಲ್ಲಿ ನಾವು ಟ್ರೇಸ್ ಮಾಡ್ಕೊತು ಬರ್ಕೊಂತು ಅಂದರೆ ಅದು ಅಳಿಸೋಗಲ್ಲ. ಅದು ಅಳಿಸ್ಬೇಕಾದ್ರೆ ಅದಕ್ಕೆ ಬೇರೆ ಪ್ರೊಸೆಸ್ ಇದೆ, ಅದನ್ನು ಮುಂದಿನ ವೀಡಿಯೋಸಲ್ಲಿ ನಾನು ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರ ಈ ಪೆನ್ಸಿಲನ್ನು ಯೂಸ್ ಮಾಡ್ಕೊಂಡು ನೀವು ಬರ್ಕೊಂಡ್ರೆ, ಮಾರ್ಕರಲ್ಲಿ ಬರ್ಕೊಂಡ್ರೆ ನಾವು ಕೈಯೆಲ್ಲ ಇಟ್ಟು ವರ್ಕ್ ಮಾಡುವಾಗ ನಾವು ಅದ್ರ ಮೇಲೆ ಕೈಯನ್ನ ಇಟ್ಟು ವರ್ಕ್ ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ಅದು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಈ ಪೆನ್ಸಿಲನ್ನು ಯೂಸ್ ಮಾಡಿದ್ರೆ ಇದು ಅಷ್ಟು ಬೇಗ ಇದು ಹೋಗುತ್ತೆ, ಆದರೆ ಅಷ್ಟು ಬೇಗ ಏನು ಹೋಗೋದಿಲ್ಲ. ಅದಕ್ಕೋಸ್ಕರ ನೀವು ಈ ರೀತಿ ಅಪ್ಸರಾ ಪೆನ್ಸಿಲ್, ಗ್ಲಾಸ್ ಪೆನ್ಸಿಲ್ ಅಂತ ಬರುತ್ತೆ ನೋಡಿ, ಮೆಟೀರಿಯಲ್ ಶಾಪಲ್ಲಿ ಸಿಗತ್ತೆ, ಅದನ್ನು ತಗೊಂಡು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ಡಿಸೈನ್ ಬರೆದ ಮೇಲೆ ಎಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂದರೆ, ಬರೆದ ಮೇಲೆ ಇಷ್ಟು ಚೆನ್ನಾಗಿದೆ ಅಂದಾಗ ವರ್ಕ್ ಮಾಡಿದಾಗ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ಬೋದು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಈಗ ಮೇಲ್ಗಡೆ ಎಲ್ಲ ಒಂದೊಂದು ಪೆಟಲ್ಸ್ ಯಾವ ರೀತಿ ಅದು ಫೆದರ್ ಬಂದಿದೆ ನೋಡಿ. ಇದು ನವಿಲ್ ಡಿಸೈನ್, ಇದು ನವಿಲ್ ಡಿಸೈನಲ್ಲಿ ಯುನಿಕ್ ಆಗಿದೆ, ಎಷ್ಟು ನೀಟಾಗಿ ಬಂದಿದೆ ಅಲ್ಲ. ಈ ರೀತಿ ಬರ್ಕೊಂಡಾಗ ನಮಗೆ ವರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಫಸ್ಟು ಟ್ರೇಸಿಂಗು ನೀಟಾಗಿರಬೇಕು. ನಮಗೆ ಟ್ರೇಸಿಂಗ್ ನೀಟಾಗಿದೆ ಅಂದಾಗ ನೀಟಾಗಿ ವರ್ಕ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನೋಡ್ತಾ ಇದ್ದೀರಾ, ಫಸ್ಟು ಚೈನ್ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ಏನು ಫೆದರ್ ಸ್ಟಿಚ್ ಬಂದಿದೆ ನೋಡಿ, ಆ ಡಿಸೈನ್ಗೆಲ್ಲ ಚೈನ್ ಸ್ಟಿಚ್ಚನ್ನು ಹಾಕೊಂಡು ಅದ್ರ ಪಕ್ಕದಲ್ಲೇ ಒಂದು ಬೀಡ್ಸ್ ವರ್ಕು ಮತ್ತು ಅದಕ್ಕೆ ಪಕ್ಕ ಸ್ಟೋನ್ ಚೈನನ್ನು ಹಾಕಿ ವರ್ಕ್ ಮಾಡ್ಕೋತೀನಿ. ಈಗ ನಾನು ಹೇಳ್ತಾ ಇದ್ದೆ ನಿಮಗೆ ನೋಡಿ, ಬೀಡ್ಸ್ ವರ್ಕನ್ನು ಮಾಡ್ತಾಯಿದ್ದೀನಿ. ನೀವು ಅಬ್ಸರ್ವ್ ಮಾಡಿ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಮಾಡ್ತಾಯಿದ್ದೀನಿ ಅಂತ. ಈ ರೀತಿ ಮಾಡ್ಕೊಂಡು ನಾನು ಹೇಳ್ತಾ ಇದ್ದೀನಲ್ಲ, ಟೈಲರಿಂಗ್ ಜೊತೆಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಬೇಸಿಕ್ಕಿಂದ ಟೈಲರಿಂಗನ್ನು ಹೇಳ್ಕೊಡ್ತೀನಿ. ಅದು ನೀವೇನು ಇಂಟ್ರೆಸ್ಟ್ ಪಡ್ತೀರಾ ಅದ್ರ ಮೇಲೆ. ಈಗ ಇದರಲ್ಲೂ ಬೇಸಿಕ್ ಆಲ್ಮೋಸ್ಟ್ ಮುಗಿತಾ ಬಂದಿದೆ, ಬೇಸಿಕ್ಕನ್ನು ತೋರಿಸ್ತಾ ಇದ್ದೀನಿ. ಜೊತೆಗೆ ಚಿಕ್ಕ ಚಿಕ್ಕ ಬುಟ್ಟಾಸ್ಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ತೋರಿಸ್ತಾ ಇರುವಂಥದ್ದು ಹೆವಿ ಬ್ರೈಡಲ್ ಡಿಸೈನ್ ಅಂತಲೇ ಹೇಳ್ಬೋದು. ಇದ್ರ ಸ್ಲೀವ್ಸ್ ಅಂತೂ ತುಂಬಾ ಬ್ರೈಡಲ್ ಇದೆ, ಫುಲ್ ವರ್ಕ್ ಇದೆ ಅದು. ಅದನ್ನು ಮುಂದೆ ಅಪ್ಲೋಡ್ ಮಾಡ್ತೀನಿ. ಇದ್ರ ಯಾವ ರೀತಿ ನೀವು ಇದನ್ನು ಸಪೋರ್ಟ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದರೆ ಸುಮ್ಮನೆ ಅಪ್ಲೋಡ್ ಮಾಡಿ ನೀವು ನೋಡಿಲ್ಲ ಅಂದಾಗ ಬೇಜಾರಾಗತ್ತೆ. ಇಷ್ಟೊಂದು ಕಷ್ಟಪಟ್ಟು ನಾವು ವೀಡಿಯೋ ಎಲ್ಲ ಮಾಡಿ, ಮತ್ತು ವೀಡಿಯೋ ಮಾಡೋದು ತುಂಬಾ ಕಷ್ಟ ಇದೆ. ನಾವು ಕೆಲಸ ಮಾಡುವಂಥದ್ದೇ ಬೇರೆ, ನಾವು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೊರ್ಟೋಗ್ಬಿಡ್ತೀವಿ. ಆದರೆ ವೀಡಿಯೋ ಮಾಡಬೇಕು ಅಂತಂದಾಗ ಅದಕ್ಕೇ ಟೈಮ್ ಕೊಟ್ಟು ನಾವು ಅದನ್ನು ವರ್ಕ್ ಮಾಡಿ, ಅದು ವರ್ಕ್ ಮಾಡುವಂಥದ್ದೆಲ್ಲ ಕ್ಯಾಪ್ಚರ್ ಮಾಡಿ ಎಲ್ಲ ಪ್ರತಿಯೊಂದು ಪ್ರೋಸೆಸ್ಸು ತುಂಬಾ ಕಷ್ಟ ಇದೆ. ಈ ಮಾಡುವಂಥ ಟೈಮಲ್ಲಿ ಆದರೂ ಟೈಮ್ ಮಾಡಿಕೊಂಡು ನಾವು ಕೆಲಸನ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ತುಂಬಾ ಅವಶ್ಯಕತೆ ಇದೆ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಲ್ಲ, ಇನ್ನೊಂದಷ್ಟು ಡಿಸೈನ್ಸನ್ನು ನಮಗೆ ಕಷ್ಟ ಆದರೂ ಪರವಾಗಿಲ್ಲ ಮಾಡಬೇಕು ಅಂತ ನಮಗೆ ಅನಿಸುತ್ತೆ. ಅದಕ್ಕೋಸ್ಕರ ನೋಡಿ, ಕೆಳಗಡೆ ನಾನು ಏನು ಆರೆಂಜ್ ಥ್ರೆಡ್ಡಲ್ಲಿ ಅಲ್ಲೂ ಲೋಡ್ ಸ್ಟಿಚ್ ಬರುತ್ತೆ ನೋಡಿ, ಆ ಸ್ಟಿಚ್ಚನ್ನೇ ಮಾಡಿ ಡಿಸೈನನ್ನು ಮಾಡಿದ್ದೀನಿ. ಪಕ್ಕದಲ್ಲಿ ನಾನು ಸ್ಟೋನ್ ಚೈನನ್ನು ಇದೇ ರೀತಿ ನಾನೇನು ಪೇಸ್ಟ್ ಮಾಡಿಲ್ಲ, ಅದಕ್ಕೆ ಒಂದೊಂದು ಸ್ಟೋನ್ಗೂ ಸ್ಟಿಚ್ ಹಾಕೊಂಡು ಹೋಗ್ತಾಯಿದ್ದೀನಿ. ನೀವು ಅಬ್ಸರ್ವ್ ಮಾಡ್ಬೋದು. ಮತ್ತು ಸೈಡಲ್ಲಿ ಫೆದರ್ಗಳು ಬಂದಿವೆ ನೋಡಿ, ಅಲ್ಲೂ ಅಷ್ಟೇ ಗೋಲ್ಡ್ ಚೈನಲ್ಲಿ ಒಂದು ಲೈನು ಚೈನ್ ಸ್ಟಿಚ್ ಹಾಕಿದ್ದೀನಿ. ಅದ್ರ ಒಳಗಡೆಗೆ ಒಂದು ಲೈನು ನಾನು ಬೀಡ್ಸ್ ವರ್ಕನ್ನು ಮಾಡಿದ್ದೀನಿ. ಇವೆಲ್ಲ ತೋರಿಸ್ಬೇಕು ಅಂತಂದರೆ ಒಂದು ದಿನ ಎಲ್ಲ ಆಯ್ತದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ದಿನದಲ್ಲಿ ಮಾಡ್ಬೋದು ಆರಾಮಾಗಿ. ಇಲ್ಲ ನಮಗೆ ಬಿಗಿನರ್ಸ್ ಅಂತಂದರೆ ಒಂದು 2ರಿಂದ 3 ದಿವಸ ತಗೋಬೋದು ನೀವು. ಆದರೂ ಇದ್ರ ರೇಟ್ ಹೇಳ್ತೀನಿ ಅಂತ ಹೇಳಿದ್ದೆ, ತುಂಬಾ ಯೂನಿಕ್ ಆಗಿದೆ. ಈ ಸ್ಲೀವ್ಸು ತೋರಿಸ್ತೀನಿ. ಸ್ಲೀವ್ಸಿಂದ ನಾವೇನು ಫುಲ್ಲು ವರ್ಕನ್ನು ಪ್ಯಾಕೇಜ್ ಮಾಡಿ ಕೊಡ್ತೀವೋ ಅದಕ್ಕೆ 4000 ನಾನು ಚಾರ್ಜನ್ನು ಮಾಡ್ತೀನಿ. 4000 ಅಂದರೆ ನೀವು ಬಿಗಿನರ್ಸ್ ಆಗಿರೋದ್ರಿಂದ ನೀವು ಒಂದು 500 ಅಂದರೆ ಇಷ್ಟು ಫಿನಿಶಿಂಗ್ ಎಲ್ಲ ನೀಟಾಗಿ ಕೊಡ್ಬೇಕು ನೋಡಿ. ಅದರಿಂದ ನೀವು ಒಂದಷ್ಟು ಕಡಿಮೆ ತಗೊಂಡ್ರೆ ಸಾಕಾಗತ್ತೆ. ಮತ್ತು ಜೊತೆಗೆ ಯಾವ ವರ್ಕ್ಗೆ ಮತ್ತು ಬಿಗಿನರ್ಸ್ ಯಾವ ರೀತಿ ಚಾರ್ಜನ್ನು ಮಾಡಬೇಕು, ನಾವು ಯಾವ ರೀತಿ ಮಾಡ್ತೀವಿ, ಮತ್ತು ಪ್ಲೇಸ್ ಡಿಫೆನ್ಸ್ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇದ್ದು, ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನೆಲ್ಲ ತಿಳ್ಕೊಬೇಕು ಅಂತಂದರೆ ನೀವು ಇಂಟ್ರೆಸ್ಟ್ ಪಟ್ಟರೆ ಅಷ್ಟೇ ಆ ಡೀಟೇಲ್ಸ್ ಎಲ್ಲ ನಾನು ಕೊಡೋಕ್ಕೆ ಸಾಧ್ಯ. ನೀವು ಇಂಟ್ರೆಸ್ಟ್ ಇಲ್ಲ ಸುಮ್ಮನೆ ನಾವು ಕೊಡೋದು, ನೀವು ನೋಡದೇ ಇರೋದು, ಆವಾಗ ನಮಗೂ ತುಂಬಾ ಬೇಜಾರಾಗುತ್ತೆ. ನಿಮ್ಗೇನಾರು ಇಂಟ್ರೆಸ್ಟ್ ಇದ್ದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಖಂಡಿತವಾಗ್ಲೂ ಆ ವಿಡಿಯೋನೂ ನಾನು ಮಾಡ್ತಾ ಹೋಗ್ತೀನಿ. ಅದ್ರ ಬಗ್ಗೆ ಮತ್ತು ಇನ್ನೂ ಮೋಟಿವೇಶನ್ ವೀಡಿಯೋಗಳ್ಸ್ ಬೇಕು ನಿಮ್ಮ ಕಡೆಯಿಂದ ಅಂತಂದರೆ ಖಂಡಿತವಾಗ್ಲೂ ಮಾಡೋಣ. ಅದು ನಿಮ್ಮ ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ. ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಈ ವಿಡಿಯೋ ಇಷ್ಟ ಆಯಿತೋ ಅಥವಾ ಇಲ್ವೋ ಅಂತನಾದರೂ ಕಮೆಂಟಲ್ಲಿ ತಿಳಿಸಿ. ನೀವು ಕಮೆಂಟಲ್ಲಿ ಈಗ ತಿಳಿಸಿದ್ದೀರಿ ಅಂದರೆ ನನಗೆ ಗೊತ್ತಾಗತ್ತೆ ನೀವು ಫುಲ್ ವಿಡಿಯೋ ನೋಡಿದ್ದೀರಾ ಇಲ್ವಾ ಅಂತ. ಯಾಕೆ ಅಂದರೆ ನಾವು ಎಲ್ಲೆಲ್ಲಿ ಮಾತಾಡಿದ್ದೀನಿ ಅಂತ ನನಗೆ ಗೊತ್ತಿರುತ್ತೆ. ಆಗ ನೀವು ಅದನ್ನು ನೋಡಿದರೆ ಮಾತ್ರ ನೀವು ಕಮೆಂಟ್ ಬಾಕ್ಸಲ್ಲಿ ಇದು ಇಷ್ಟ ಇದೆಯೋ ಇಲ್ವೋ ಅಂತ ತಿಳಿಸೋಕ್ಕೆ ಸಾಧ್ಯ. ಅದಕ್ಕೋಸ್ಕರ ಫುಲ್ ವೀಡಿಯೋನ ನೋಡಿ. ಮತ್ತು ಸೈಡಲ್ಲಿ ಬಂದಿರುವಂಥ ಫೆದರ್ಗಳಿಗೆ ನೋಡಿ ನಾನು ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ. ಎಲ್ಲನೂ ಒಂದೊಂದೇ ಮಾಡಿ ತೋರ್ಸೋಕ್ಕೆ ಸಾಧ್ಯ. ಯಾಕೆಂದರೆ ಇದನ್ನೇ ಹೋಗೋಷ್ಟೊತ್ತಿಗೆ ಎಷ್ಟು 1.5 GB ಇರುತ್ತೆ, ಅದೆಲ್ಲ ಖಾಲಿಯಾಗ್ಬಿಟ್ಟಿರುತ್ತೆ ಫ್ರೆಂಡ್ಸ್. 1.5 GB 2 GB net ಇದಕ್ಕೆ ಖಾಲಿಯಾಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ನಿಮ್ಮ ಕಮೆಂಟೆಲ್ಲ ಚೆಕ್ ಮಾಡಬೇಕು ಅಂದರೆ ನಮ್ಗೆ ಅದಕ್ಕೂ ಇದು ಬೇಕಾಗತ್ತೆ. ಅದಕ್ಕೋಸ್ಕರ ಮತ್ತು ಟೈಮಿಂಗ್ಸು ಇದನ್ನು ನಾವು ಅಪ್ಲೋಡ್ ಮಾಡಿದ್ರೆ ಅದು ಹೋಗುವಷ್ಟೊತ್ತಿಗೆ ಅಷ್ಟು ಟೈಮನ್ನು ತಗೊಳುತ್ತೆ. ಅದಕ್ಕೋಸ್ಕರ ನಾನು ಶಾರ್ಟಾಗಿ ನಿಮ್ಗೆ ಅರ್ಥ ಆಗೋ ರೀತಿ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಒಂದು ಫೆದರ್ ಸ್ಟಿಚ್ ಆಯಿತು. ಈಗ ಇದಕ್ಕೆ ನಾನು ಕೊನೆಯಲ್ಲಿ ನಾನು ಆರೆಂಜ್ ಕಲರಲ್ಲಿ ಸುತ್ತ ಇನ್ನೊಂದು ಲೈನನ್ನು ಚೈನ್ ಸ್ಟಿಚ್ಚನ್ನು ಹಾಕ್ತೀನಿ. ಅಲ್ಲಿಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಕೆಳಗಡೆ ಫ್ಲವರ್ ಬರುತ್ತೆ ನೋಡಿ, ಫ್ಲವರ್ ರೀತಿ. ಆಲ್ಮೋಸ್ಟ್ ಈ ಡಿಸೈನ್ ಮುಗಿತಾ ಬಂದಿದೆ. ಮುಂದಕ್ಕೂ ಅಷ್ಟೇ ಸೈಡಲ್ಲಿ ಫೆದರ್ ಕೊಟ್ಟಿದ್ದೀನಲ್ಲ, ಅದಷ್ಟನ್ನು ಮುಂದೆ ಮಾಡಿದ್ರೆ ಫ್ರಂಟ್ ನೆಕ್ ಆಗುತ್ತೆ. ಈಗಾಗಲೇ ಅದನ್ನು ಅಪ್ಲೋಡ್ ಮಾಡಿದ್ದೀನಿ ನಾನು. ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ನೋಡಿ, ಚೆಕ್ ಮಾಡಿ ನಿಮಗೆ ಸಿಗತ್ತೆ. ಇಲ್ಲಾಂದರೆ ನಾನು ಇದರಲ್ಲಿ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಟೈಮ್ ಮಾಡಿಕೊಂಡು ವೀಡಿಯೋನ ನೋಡಿ. ಆದಷ್ಟು ವೀಡಿಯೋನ ಫುಲ್ ವೀಡಿಯೋನ ನೋಡೋದಕ್ಕೆ ಟ್ರೈ ಮಾಡಿ. ಯಾಕೆಂದರೆ ನೀವು ಟೈಮ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೂ ತುಂಬ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಇದಕ್ಕೆ ನಾನು ಫಸ್ಟು ಒಂದು ಔಟ್ಲೈನನ್ನು ಕೊಟ್ಟಿದ್ದೀನಿ ಆರೆಂಜಲ್ಲಿ. ಅದ್ರ ಮುಂದೆ ನಾನು ಒಂದು ಎರಡು ಲೈನು ಗೋಲ್ಡ್ ಜರಿ ಥ್ರೆಡಲ್ಲಿ ಕೊಟ್ಟಿದ್ದೀನಿ. ಪಕ್ಕದಲ್ಲಿ ನೀಟಾಗಿ ಬೀಡ್ಸ್ ವರ್ಕನ್ನು ಮಾಡಿದ್ದೀನಿ. ಅದ್ರ ಒಳಗಡೆ ನಾನು ಸ್ಟೋನ್ ಚೈನ್ ಏನಿದೆ ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಅದನ್ನು ನಾನು ಪೇಸ್ಟ್ ಮಾಡಿಲ್ಲ. ಈಗ ಒಳಗಡೆ ನಾನು ಲೋಡ್ ಸ್ಟಿಚ್ಚನ್ನು ಮಾಡ್ತೀನಿ ಆರೆಂಜಲ್ಲಿ. ಒಂದು ಆರೆಂಜು ಒಂದು ಗೋಲ್ಡು ಈ ರೀತಿ ಮಾಡಿಕೊಂಡಾಗ, ಮತ್ತು ಇಲ್ಲಿ ಗ್ರೀನ್ ಇದೆ ಬ್ಲೌಸ್ ಪೀಸು ಅಂತ ಕೇಳ್ಬೋದು ನೀವು. ಗ್ರೀನನ್ನೇ ಮಾಡಿದಾಗ ಅಷ್ಟು ಅದು ಚೆನ್ನಾಗಿ ಕಾಣಿಸಲ್ಲ. ಏನು ಸ್ವಲ್ಪ ಇದೆ ನೋಡಿ, ಸೀರೆಯಲ್ಲಿ ಗೋಲ್ಡ್ ಮತ್ತು ಆರೆಂಜ್ ಇದೆ, ಅದನ್ನು ನಾನು ಯೂಸ್ ಮಾಡ್ಕೊಂಡು ನಾನು ಇದಕ್ಕೆ ವರ್ಕನ್ನು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ನೋಡಿದ್ದೀರಿ, ಈಗಾಗಲೇ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ ನಾನು ಇದು ಯಾವ ರೀತಿ ಬರುತ್ತೆ ಅಂತ. ಇದನ್ನು ಈ ರೀತಿಯೇ ನೀವು ಟ್ರೈ ಮಾಡಿ ಸ್ವಲ್ಪ ಪ್ರಯತ್ನ ಪಟ್ಟರೆ, ಇಂಟ್ರೆಸ್ಟ್ ಇದ್ದು ತಾಳ್ಮೆ ಇದ್ದು ನಿಮಗೆ ಟೈಮ್ ಮಾಡ್ಕೊಂಡು ನಾವು ಕಲಿತೀವಿ ಅಂದರೆ ಇದರಂಥ ಬಿಸ್ನೆಸ್ ಇನ್ನೊಂದಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಹೊರ್ಗಡೆ ಹೋಗಿ ದುಡಿಯುವಂಥದ್ದು ಸುಮಾರು ಸಮಸ್ಯೆಗಳು ಬರುತ್ತೆ. ಆದರೆ ಇಲ್ಲಿ ನೀವು ಮನೆಯಲ್ಲೇ ಕೂತು ಮಾಡೋದ್ರಿಂದ, ಈಗ ನೀವು ಒಂದು ಗಾರ್ಮೆಂಟ್ಸ್ಗೆ ಹೋಗ್ತೀರಾ ಅಂದರೆ ಅಲ್ಲಿ ಇನ್ ಟೈಮ್ಗೆ ನೀವು ಇರಬೇಕಾಗತ್ತೆ. ಜೊತೆಗೆ ಅವ್ರು ಹೇಳಿದಷ್ಟು ವರ್ಕನ್ನು ಆ ಟೈಮ್ಗೆ ನೀವು ಮಾಡಿ ಕೊಡಬೇಕಾಗತ್ತೆ. ಈಗೆಲ್ಲ ನಾವು ಹೋಗಿಲ್ಲ ಅಂದ್ರೂ ಅಕ್ಕಪಕ್ಕದಲ್ಲಿ ಹೋಗಿರುವವರು ಹೇಳುವಂಥದ್ದನ್ನು ತಿಳ್ಕೊಂಡಿದ್ದೀನಿ ನಾನು. ನೋಡಿ, ಇದಾಯಿತು, ಆಲ್ಮೋಸ್ಟ್ ಎಲ್ಲ ಮುಗಿತಾ ಬಂದಿದೆ. ಔಟ್ಲೈನನ್ನು ಕೊಡ್ತಾಯಿದ್ದೀನಿ ಈಗ ಲಾಸ್ಟಲ್ಲಿ. ಹೇಳುವಂಥದ್ದನ್ನು ನಾನು ಕೇಳಿದ್ದೀನಿ. ಅದಕ್ಕೋಸ್ಕರ ನಾವಿಲ್ಲಿ ಹೆಂಗಾಗತ್ತೆ ಅಂದರೆ, ನಾವು ಮನೆಯಲ್ಲೇ ಮಾಡೋದ್ರಿಂದ ಇನ್ ಟೈಮ್ಗೆ ನಮಗೆ ಟೈಮ್ ಸಿಕ್ಕಾಗೆಲ್ಲ ಕೆಲಸ ಮಾಡ್ತಾಯಿರ್ಬೋದು. ಅಕಸ್ಮಾತ್ ನಮ್ಗೆ ಏನಾರು ರೆಸ್ಟ್ ಬೇಕಂದರೆ ರೆಸ್ಟ್ ಮಾಡ್ಬೋದು. ಇವೆಲ್ಲ ಫೆಸಿಲಿಟಿ ಅಡ್ವಾಂಟೇಜ್ ನಮಗೆ ತುಂಬಾ ಇದೆ. ನಾವು ಮನೆಯಲ್ಲೇ ಕೂತು ಅವರು ಹೊರ್ಗಡೆ ಹೋಗಿ ಏನು ದುಡಿತಾರೋ ಅದಕ್ಕಿಂತ 4 ಪಟ್ಟು ನಾವು ದುಡಿಬೋದು. ಅದರಲ್ಲೂ ಆರಿ ವರ್ಕು ಜೊತೆಗೆ ಟೈಲರಿಂಗ್ ಕಲ್ತ್ರಿ ಅಂದರೆ ದಿನಕ್ಕೆ ಒಂದು 3,000ರಿಂದ 4,000 ರೂಪಾಯಿ ಖಂಡಿತವಾಗ್ಲೂ ದುಡಿಬೋದು. ನೀವು ಫಿನಿಶಿಂಗ್ ಎಲ್ಲ ನೀಟಾಗಿ ಕೊಡ್ತೀವಿ ಅಂದರೆ ಖಂಡಿತವಾಗ್ಲೂ ಅಷ್ಟು ದುಡ್ಡು ಮತ್ತು ಅಷ್ಟು ಕೆಲಸ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬ್ರೈಡಲ್ ವರ್ಕ್ ಇದು ಬಂದಿದೆ ಅಂತ. ಈ ವಿಡಿಯೋನೇ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದ.